ಒಮ್ಮೆ ಏನಾಯಿತು ಅಂದರೆ, ಶಂಕರನ್ ಪಿಳ್ಳೈ ಇಡೀ ಫ್ಯಾಮಿಲಿ ಜೊತೆ ಡಿನ್ನರ್ನಲ್ಲಿ ಕೂತಿದ್ರು. ಎಲ್ಲರೂ ಊಟ ಮಾಡುತ್ತಿದ್ದಾಗ ಶಂಕರನ್ ಪಿಳ್ಳೈಯವರು ಎದ್ದು ನಿಂತು, ನಾನು ಲೂಸಿ ಜೊತೆ ಮದುವೆಯಾಗುತ್ತೇನೆ, ಆ ಪಕ್ಕದ ಬೀದಿಯಲ್ಲಿರುವ ಲೂಸಿ ಜೊತೆ ನನ್ನ ಮದುವೆ ನಡೆಯುತ್ತದೆ ಎಂದು ಘೋಷಣೆ ಮಾಡುತ್ತಾರೆ. ಆಗ ಆತನ ತಂದೆ ಎದ್ದು ನಿಂತು, ಏನು ನೀನು ಲೂಸಿನ ಮದುವೆ ಆಗ್ತೀಯಾ, ಆ ಕುಲಗೋತ್ರ ಇಲ್ಲದೆ ಇರುವವಳನ್ನು ಮದುವೆ ಆಗ್ತೀಯಾ ಎನ್ನುತ್ತಾರೆ. ತಾಯಿ ಕೂಡ ಎದ್ದು ನಿಂತು, ಏನು ನೀನು ಲೂಸಿನ ಮದುವೆ ಆಗ್ತೀಯಾ ಅಂತಾರೆ. ಶಂಕರನ್ ಪಿಳ್ಳೈ ಅಂಕಲ್ ಕೂಡ ಮಾತನಾಡಿ, ಏನು ನೀನು ಲೂಸಿನ ಮದುವೆ ಆಗ್ತೀಯಾ, ಅವಳ ಕೂದಲನ್ನು ನೋಡಿದ್ದೀಯಾ, ನಿಜವಾದ ಕೂದಲಲ್ಲ, ಅದು ನಕಲಿ ಅನ್ಸುತ್ತೆ ಅನ್ನುತ್ತಾರೆ. ಆಂಟಿ ಕೂಡ ಮಾತನಾಡಿ, ಅವಳನ್ನು ಮದುವೆ ಆಗ್ತೀಯಾ, ಆಕೆ ಯಾವಾಗಲೂ ಮೇಕಪ್ ಮಾಡಿಕೊಳ್ತಾಳೆ, ಆ ಬಣ್ಣ ಹಾಕೋ ಹುಡುಗಿನ ಮದುವೆ ಆಗ್ತೀಯಾ ಎನ್ನುತ್ತಾರೆ. ಅಂಕಲ್ ಮಗ ಚಿಕ್ಕ ಹುಡುಗ ಕೂಡ ಇದರಲ್ಲಿ ಸೇರಿಕೊಂಡು, ಏನು ನೀನು ಲೂಸಿನ ಮದುವೆ ಆಗ್ತೀಯಾ, ಅವಳಿಗೆ ಕ್ರಿಕೆಟ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಅವಳನ್ನು ಮದುವೆ ಆಗ್ತೀಯಾ ಅಂತಾನೆ. ಆಗ ಶಂಕರನ್ ಪಿಳ್ಳೈ, ನಾನು ಲೂಸಿಯನ್ನೇ ಮದುವೆ ಆಗ್ತೀನಿ ಅಂತ ದೃಢವಾಗಿ ಹೇಳುತ್ತಾರೆ. ಆಗ ಎಲ್ಲರೂ ಒಕ್ಕರಲಿನಿಂದ ಯಾಕೆ ಅಂತ ಕೇಳುತ್ತಾರೆ. ಆಗ ಶಂಕರನ್ ಪಿಳ್ಳೈ, ಆಕೆಗೆ ಕುಟುಂಬ ಇಲ್ಲ ಎಂದು ಹೇಳುತ್ತಾರೆ. ಆಕೆ ಎಲ್ಲರ ಅಭಿಪ್ರಾಯಕ್ಕೆ ಜಗಳ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಸರಿಯಾಗಿರುವವರು ಯಾರು? ನಿಮ್ಮ ಜೀವನದಲ್ಲಿ ಇರುವ ರೊಮ್ಯಾನ್ಸ್ ಕಿತ್ತುಕೊಳ್ಳೋಕೆ ನಾನು ಇಷ್ಟಪಡುವುದಿಲ್ಲ. ಆದರೆ ನಿಜ ಹೇಳಬೇಕೆಂದರೆ ಈ ಭೂಮಿ ಮೇಲೆ ಸರಿಯಾದ ವ್ಯಕ್ತಿ ಅಂತ ಯಾರೂ ಇಲ್ಲ. ನೀವು ಯಾವುದಾದರೂ ಒಂದಕ್ಕೆ ನಿಮ್ಮ ಹೃದಯವನ್ನು ಹೂಡಿದರೆ ಅದು ನಿಮಗೆ ಸುಂದರವಾಗಿ ಕಾಣಿಸಬಹುದು. ಸರಿಯಾದದ್ದು ಅಂದರೆ ಅದೇನಾ? ಇಲ್ಲಿ ಸರಿಯಾಗುವುದು ಅಂತ ಯಾವುದೂ ಇಲ್ಲ. ಯಾರು ಎಲ್ಲಿಯೂ ಯಾವತ್ತಿಗೂ ಸರಿಯಾದವರನ್ನು ಕಂಡುಕೊಂಡಿಲ್ಲ. ನೀವು ಆ ಥರ ಯೋಚಿಸಿ ನನಗೆ ಸರಿಯಾದವರನ್ನು ಕಂಡುಕೊಂಡಿದ್ದೇನೆ ಅಂತ ಅಂದುಕೊಂಡರೆ ಬಹಳ ಬೇಗ ನಿಮಗೆ ನಿರಾಶೆ ಉಂಟಾಗುತ್ತದೆ. ಸರಿಯಾದ ವ್ಯಕ್ತಿ ಯಾರೂ ಇಲ್ಲ ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಮೊದಲಿಗೆ ನಾನು ಸರಿಯಾದ ವ್ಯಕ್ತಿನ ಅನ್ನೋದರ ಬಗ್ಗೆ ಯೋಚನೆ ಮಾಡಿ. ಇದಕ್ಕೆ ಸರಿಯಾದವನ ನಾನು ಅಂತ ಮೊದಲು ಯೋಚನೆ ಮಾಡಿ. ಭೂಮಿ ಮೇಲೆ ಸರಿಯಾದವರು ಅಂತ ಯಾರೂ ಇಲ್ಲ. ನಿಮ್ಮ ಬಳಿ ನಿಮ್ಮದೇ ಅಸಂಬದ್ಧ ಇರುತ್ತೆ, ಅವರ ಬಳಿ ಅವರದ್ದೇ ಆದ ಅಸಂಬದ್ಧ ಇರುತ್ತದೆ. ಅಸಂಬದ್ಧಗಳನ್ನು ಅಡ್ಜಸ್ಟ್ ಮಾಡಿಕೊಳ್ಳುತ್ತಾ ಹೋಗಬೇಕು ಅನ್ನೋದನ್ನು ನೀವು ಮೊದಲು ತಿಳಿದುಕೊಳ್ಳಬೇಕು. ಯಾವುದೇ ಸಂಬಂಧ ರೂಪುಗೊಳ್ಳುವುದು ನಮ್ಮ ಅಗತ್ಯಗಳನ್ನು ಪೂರೈಸಿಕೊಳ್ಳೋದಕ್ಕೆ. ದೈಹಿಕ ಅಗತ್ಯಗಳು, ಮಾನಸಿಕ ಅಗತ್ಯಗಳು, ಭಾವನಾತ್ಮಕ ಅಗತ್ಯಗಳು, ಸಾಮಾಜಿಕ ಅಗತ್ಯಗಳು, ಆರ್ಥಿಕ ಅಗತ್ಯಗಳು, ಹೀಗೆ ನಾನಾ ರೀತಿಯ ಅಗತ್ಯತೆಗಳಿರುತ್ತವೆ.
ಇಷ್ಟೆಲ್ಲ ಅಗತ್ಯತೆಗಳ ಜೊತೆ ನೀವು ಒಬ್ಬ ವ್ಯಕ್ತಿಯ ಬಳಿ ಹೋದಾಗ ನೀವು ಭಿಕ್ಷುಕನ ಹಾಗೆ ಕಾಣಿಸುತ್ತೀರಿ. ಭಿಕ್ಷುಕನಿಗೆ ಯಾವುದೇ ಚಾಯ್ಸ್ ಇರೋದಿಲ್ಲ. ಯಾರು ಏನು ಕೊಡುತ್ತಾರೋ ಭಿಕ್ಷುಕ ಅದನ್ನು ತಿನ್ನುತ್ತಾನೆ. ಭಿಕ್ಷುಕ ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ನೀವು ಭಿಕ್ಷುಕನ ಹಾಗೆ ಇರಬಾರದು, ಆಯ್ಕೆ ಮಾಡಿಕೊಳ್ಳುವ ಹಾಗಿರಬೇಕು. ಆಯ್ಕೆ ಮಾಡಿಕೊಳ್ಳುವ ಹಾಗೆ ನೀವು ಆಗಬೇಕು ಅಂದರೆ ಜೀವನದಲ್ಲಿ ನಿಮ್ಮ ಅನುಭವ ಸವಿಯಾಗಿರಬೇಕು. ನಿಮ್ಮಷ್ಟಕ್ಕೆ ನೀವು ಸವಿಯಾಗಿದ್ದರೆ ನಿಮ್ಮ ಕಡೆಗೆ ಏನು ಸೆಳೆದು ಬರುತ್ತದೆ ಎನ್ನುವುದನ್ನು ನಂತರ ನೋಡಬಹುದು. ನೀವು ನಿಜವಾಗಲೂ ಸರಿಯಾಗಿದ್ದಲ್ಲಿ ನಿಮಗೆ ಎಲ್ಲವೂ ಆಗುತ್ತದೆ. ಕೆಲಸ, ಮದುವೆ, ಸಂಬಂಧ ಎಲ್ಲವೂ ನಿಮಗೆ ಒಳ್ಳೆಯದೇ ಆಗುತ್ತದೆ. ಯಾಕಂದರೆ ನೀವು ಆ ರೀತಿ ಆಗಿರುತ್ತೀರಿ. ಬೇರೆಯವರನ್ನು ಸರಿಪಡಿಸುವ ಬದಲು ನಿಮ್ಮನ್ನು ನೀವು ಸರಿ ಮಾಡಿಕೊಳ್ಳಿ. ಈ ಪರಿಕಲ್ಪನೆ ಶುರುವಾಗಿದ್ದು ಅಮೆರಿಕಾದಿಂದ. ನಿಮಗೆ ಒಬ್ಬ ಸೋಲ್ಮೇಟ್ ಇರುತ್ತಾರೆ. ನಿಮಗಾಗಿ ಎಂದೇ ದೇವರು ಇನ್ನೊಬ್ಬ ವ್ಯಕ್ತಿಯನ್ನು ಸೃಷ್ಟಿ ಮಾಡಿರುತ್ತಾನೆ. ಆದರೆ ಈಗಿನ ಜನ್ರೇಷನ್ನಲ್ಲಿ ಪ್ರತಿ ಎರಡು ವರ್ಷಗಳಿಗೆ ಒಂದು ಸಾರಿ ಒಬ್ಬೊಬ್ಬರು ಸೋಲ್ಮೇಟ್ಗಳನ್ನು ದೇವರು ಚೇಂಜ್ ಮಾಡಿರುತ್ತಾರೆ. ದೇಹಕ್ಕೆ ಒಬ್ಬ ಸಂಗಾತಿ ಬೇಕು, ಇದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಮನಸ್ಸಿಗೂ ಒಬ್ಬ ಸಂಗಾತಿ ಬೇಕು, ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಭಾವನಾತ್ಮಕವಾಗಿ ಸಹ ಒಬ್ಬ ಸಂಗಾತಿ ಬೇಕು. ಆದರೆ ಪ್ರಾಣಕ್ಕೆ ಯಾವುದೇ ಸಂಗಾತಿ ಬೇಡ, ಸಂಗಾತಿಯ ಅವಶ್ಯಕತೆ ಇಲ್ಲ. ನಿಮಗೆ ಅಂತಾನೆ ಒಬ್ಬ ವ್ಯಕ್ತಿಯನ್ನು ಮಾಡಿದ್ದಾನೆ ದೇವರು. ಅದೆಲ್ಲ ಏನೂ ಇಲ್ಲ. ಪ್ರಕೃತಿಯಲ್ಲಿ ಎಲ್ಲ ಥರದ ಮೂರ್ಖರು ಸಹ ಹುಟ್ಟಿ ಬರುತ್ತಾರೆ. ನೀವು ಒಂದು ಥರದ ಮೂರ್ಖರು, ಬೇರೆಯವರು ಇನ್ನೊಂದು ಥರದ ಮೂರ್ಖರು. ಇದನ್ನು ನೀವು ಅರ್ಥ ಮಾಡಿಕೊಂಡರೆ ಅವರ ಅಸಂಬದ್ಧವನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ನಿಮ್ಮ ಪ್ರಕಾರ ನಾನು ಪರ್ಫೆಕ್ಟ್, ನನಗಾಗಿ ದೇವರು ನನ್ನ ಹಾಗೆ ಪರ್ಫೆಕ್ಟ್ ಆಗಿರುವವರನ್ನು ಸೃಷ್ಟಿ ಮಾಡಿರುತ್ತಾರೆ ಎಂದು ನೀವು ಅಂದುಕೊಂಡರೆ ನೀವು ದುರಂತದ ಕಡೆಗೆ ಸಾಗುತ್ತಿದ್ದೀರಿ ಎಂದು ಅರ್ಥ. ಐದು ಸಾವಿರ ವರ್ಷಗಳೇ ಕಳೆದಿದ್ದರೂ ಈಗಲೂ ಸಹ ಜನರು ಶ್ರೀಕೃಷ್ಣನನ್ನು ಮಹಾನ್ ಪ್ರೇಮಿ ಎಂದೇ ಪೂಜಿಸುತ್ತಾರೆ. ಕೃಷ್ಣನಲ್ಲೂ ಸಹ ಅವರ ಹೆಂಡತಿಯರು ತಪ್ಪನ್ನು ಹುಡುಕುತ್ತಿದ್ದರು. ಹಾಗಾಗಿ ನಮಗೋಸ್ಕರ ಪರ್ಫೆಕ್ಟ್ ಇರುವವರನ್ನು ದೇವರು ಸೃಷ್ಟಿ ಮಾಡಿರುತ್ತಾರೆ ಎನ್ನುವುದೆಲ್ಲ ಸುಳ್ಳು. ನಿಮ್ಮನ್ನು ನೀವು ಒಂದು ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡರೆ ಅದರಿಂದ ಅದ್ಭುತಗಳು ನಡೆಯಬಹುದು. ನೀವು ತೊಡಗಿಸಿಕೊಳ್ಳುವುದರಿಂದ ಅವರು ಅದ್ಭುತ ವ್ಯಕ್ತಿಯಾಗುತ್ತಾರೆ ಎಂದು ಅರ್ಥವಲ್ಲ. ನೀವು ದಡ್ಡರನ್ನು ಆಯ್ಕೆ ಮಾಡಿಕೊಂಡರೂ ಪರವಾಗಿಲ್ಲ, ಆದರೆ ನಿಮ್ಮನ್ನು ನೀವು ಅದರಲ್ಲಿ ತೊಡಗಿಸಿಕೊಳ್ಳುವುದರಿಂದ ಅದು ಅದ್ಭುತವಾಗಿರುತ್ತದೆ. ಅತ್ಯಂತ ಜಾಣರನ್ನು ಆಯ್ಕೆ ಮಾಡಿ ನೀವು ತೊಡಗಿಸಿಕೊಳ್ಳದೇ ಇದ್ದರೆ ಅದು ದೊಡ್ಡ ದುರಂತವೇ ಆಗುತ್ತದೆ.
ಅದರಿಂದಾಗಿ ಈ ರೀತಿ ಎಲ್ಲ ಯೋಚನೆ ಮಾಡಲೇಬೇಡಿ. ಮೇಡ್ ಫಾರ್ ಈಚ್ ಅದರ್ ಎನ್ನುವುದೆಲ್ಲ ಅಸಂಬದ್ಧವಾದದ್ದು. ನೀವು ನಿಜವಾಗಿಯೂ ಆರಿಸುವುದು ನಿಮಗೆ ವಿರುದ್ಧವಾದದ್ದನ್ನು. ಆದರೆ ಸ್ವಲ್ಪ ಸಮಯ, ಸ್ವಲ್ಪ ದಿವಸ ಕಳೆದ ನಂತರ ಅವರು ನಿಮ್ಮ ಹಾಗೆ ಇರಬೇಕು ಅಂತ ನಿರೀಕ್ಷೆ ಮಾಡಲು ಶುರು ಮಾಡುತ್ತೀರಿ. ಇದು ಒಂದು ಗಂಭೀರವಾದ ತಪ್ಪು. ಮತ್ತೊಬ್ಬ ವ್ಯಕ್ತಿ ನಿಮ್ಮ ಹಾಗೆಯೇ ಆಗಿಬಿಟ್ಟರೆ ಎರಡು ದಿನ ಕೂಡ ನೀವು ಅದನ್ನು ಸಹಿಸಲು ಆಗುವುದಿಲ್ಲ. ನೀವೇ ಹೇಳಿ, ಮನೆಯಲ್ಲಿ ನಿಮ್ಮ ಥರ ಇನ್ನೊಬ್ಬ ವ್ಯಕ್ತಿ ಇದ್ದರೆ ನಿಮ್ಮಿಂದ ಅಲ್ಲಿರುವುದಕ್ಕೆ ಆಗುತ್ತಾ? ಅವರು ಬೇರೆ ಥರ ಇದ್ದಾರೆ ಅನ್ನೋದೇ ಸಂತೋಷ ಆಗಿರುತ್ತೆ ನಿಮಗೆ. ನಿಮ್ಮ ಥರ ಯಾರೂ ಇಲ್ಲ ಅನ್ನೋದು ಅದ್ಭುತ ಅಲ್ವಾ? ನಿಮ್ಮ ಥರ ಭೂಮಿ ಮೇಲೆ ಯಾರೂ ಇರಲ್ಲ. ಪ್ರಯತ್ನ ಮಾಡಿ ನೋಡಿ, ನಿಮ್ಮ ಥರ ಯಾರೂ ಇರೋದಿಲ್ಲ, ಅದು ಒಳ್ಳೆಯದು. ಮತ್ತೊಬ್ಬ ವ್ಯಕ್ತಿಯಲ್ಲಿ ಸಾಮ್ಯತೆಯನ್ನು ಹುಡುಕಬೇಡಿ, ಅದರ ಅವಶ್ಯಕತೆ ಇಲ್ಲ. ನೀವು ಒಂದಾಗುವುದು ವಿಭಿನ್ನವಾಗಿ ಇರುವುದರಿಂದ, ಸಾಮ್ಯತೆಯಿಂದ ಅಲ್ಲ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ.